ಬಂದ್ ಮಾಡಂತ ಹೇಳು, ಬಾರಿಸ್ಬೇಡ. ಪುಣ್ಯಕೋಟಿ ಪ್ರಶಸ್ತಿಯನ್ನ ಈ ವಿಶ್ವಮಾತಾ ಪುಣ್ಯ ಪುಣ್ಯಕೋಟಿ ಪ್ರಶಸ್ತಿಯನ್ನ ನಾವು ಪ್ರತಿ ವರ್ಷನೂ ಕೂಡ ಕೊಡ್ತಾ ಇರ್ತೇವೆ. ಯಾಕೆ ಈ ವರ್ಷ ನಾವು ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ಕೊಟ್ಟಿದ್ದೇವೆ ಅಂತಂದ್ರೆ, ಬಸವನಗೌಡ ಪಾಟೀಲ್ ಯತ್ನಾಳರವರು ನಾವು ರಾಜಕಾರಣಿಗಳ ಶಿಕ್ಷಣ ಸಂಸ್ಥೆಗಳನ್ನ ಕಟ್ಟಿದವರನ್ನ ನೋಡಿದೇವಿ, ಅನೇಕ ತರನಾಗಿ ಸಮಾಜ ಸೇವೆಯಲ್ಲಿ ಮಾಡಿದವರ ನೋಡಿದೇವಿ. ಆದ್ರೆ ನಮ್ಮ ಯತ್ನಾಳ್ ಅವರು ಏನ್ ಮಾಡಿದಾರೆ ಅಂದ್ರೆ, ಸಾವಿರಾರು ನುಡಿದಂತೆ ನಡೆಯುವುದು ನುಡಿದಂತೆ ನಡೆಯುವುದಂತ ಅನ್ನೋ ಭಾಷೆಯಲ್ಲಿ ಸಾವಿರಾರು ಗೋವುಗಳನ್ನ ಸಾಕಿ ಯಾವುದೇ ಅಪೇಕ್ಷೆ ಮತ್ತು ಫಲಾಪೇಕ್ಷೆ ಇಲ್ಲಂಗೆ ಸಾವಿರಾರು ಗೋವುಗಳನ್ನ ಸಾಕಿ, ಆ ಗೋವುಗಳನ್ನ ಸಾಕೋದಷ್ಟೇ ಇಲ್ಲ, ಆ ಗೋವುಗಳ ಆ ಗಂಜಲು ಸಗಣಿ ಏನು ಬರ್ತದೆ, ಆ ಗಂಜಲನ್ನ ಔಷಧಿಯನ್ನಾಗಿ ಮಾಡೋದು, ಆ ಗೋವಿನ ಗೋಮಯ ಏನಿದೆಲ್ಲ ಸಗಣಿ ಅಂತ ನಾವ್ ಏನು ಕರಿತೀವಲ್ಲ, ಆ ಗೋಮೂತ್ರವನ್ನ ತಗೊಂಡು ಕುಟ್ಟಿ ಬೂದಿಯನ್ನ ಮಾಡಿ ನಾವು ನಸುಲಿಗೆ ಏನ ಭಸ್ಮವನ್ನ ಧರಿಸ್ಕೊಂತೇವೆ, ಆ ಭಸ್ಮವನ್ನ ಧರಿಸುವಂತ ಪ್ರಯತ್ನ, ಔಷಧಿಗಳನ್ನ ಮಾಡುವಂತ ಪ್ರಯತ್ನವನ್ನ ಮಾಡಿದ್ದಾರೆ. ಜೊತೆ ಫ್ಯಾಕ್ಟ್ರಿನ ಅದಕ್ಕೆ ನಮ್ಮ ಹುಕ್ಕೇರಿ ಆಚಾರ್ಯ ಬಹಳ ಮಾಹಿತಿ ಇದೆ ಗೌಡ್ರ ಬಗ್ಗೆ. ಒಂದು ನಿಮಿಷದಲ್ಲಿ ನಿಮಿಷ.
ಪಂಚಾಶ ವದನೋದ್ಭೂತಾನ್ ಪಂಚತತ್ವಾದಿ ನಾಯಕಾನ್ ಪಂಚಬ್ರಹ್ಮಮಯ ನೌಮಿ ಪಂಚಾಚಾರ್ಯಾನ್ ಜಗದ್ಗುರು. ಪ್ರಾತಸ್ಮರಣೀಯ ಗುರುದೇವರನ್ನ ಸ್ಮರಣೆ ಮಾಡ್ಕೊಳ್ತಾ ಇವತ್ತು ಬಹಳ ಸಂತೋಷ ಆಗುವುದು ಏನು ಅಂತಂದ್ರೆ, ಬಸನಗೌಡ ಯತ್ನಾಳ್ ಅವರು ಬಹುಶಃ ಅವರಂದ್ರೆ ಇಡೀ ಕರ್ನಾಟಕದ ಜನರಿಗೇನೆ ಗೊತ್ತು. ಯಾಕಂತಂದ್ರೆ ಅವ್ರಿಗೆ ಸುತ್ತಿ ಬಳಸಿ ಮಾತಾಡೋ ಅಭ್ಯಾಸ ಇರಂಗಿಲ್ಲ, ಅವರು ನೇರವಾಗೇನೆ ಮಾತಾಡ್ತಾ ಇರ್ತಾರೆ. ಅಷ್ಟೇ ಅಲ್ಲದೆ ನಾವೆಲ್ಲ ಸ್ವಾಮಿಗಳು ಯಾಕೆ ಹೆಮ್ಮೆ ಪಡಬೇಕು ಅಂತಂದ್ರೆ, ನಾವೇನು ಮಾಡ್ಬೇಕಾಗಿದೆ ಇಲ್ಲ ಕಾಯಕ, ಆ ಕಾಯಕವನ್ನ ಬಸವರ ಬಸನಗೌಡ ಪಾಟೀಲ್ರು ಮಾಡ್ತಾ ಇದ್ದಾರೆ. ಇದು ಈಗಿಂದಂತಲ್ಲ, ಹಲವಾರು ವರ್ಷಗಳಿಂದ ಸಾವಿರಾರು ಗೋಗಳನ್ನ ರಕ್ಷಣೆ ಮಾಡಿ ವಿಭೂತಿ ಫ್ಯಾಕ್ಟರಿ ಮಾಡಿ ಸ್ವತಃ ವಿಭೂತಿಯನ್ನ ಎಲ್ಲಾ ಸ್ವಾಮಿಗಳು ಕೊಟ್ಟಿರುವಂತಹ ಕೀರ್ತಿ ನಮ್ಮ ಯತ್ನಾಳ್ ಸಾಹೇಬರಿಗೆ ಸಲ್ತದೆ. ಇವತ್ತು ನಮ್ಮ ಪುಣ್ಯಕೋಟಿ ಮಠದೊಳಗ ನಮ್ಮ ಜಗದೀಶ್ವರ ಸ್ವಾಮಿಗಳು ಒಂದು ಅದ್ಭುತವಾದ ಕಾರ್ಯಕ್ರಮವನ್ನ ಮಾಡಿ ಅವರಿಗೆ ಪ್ರಶಸ್ತಿಯನ್ನು ಕೊಟ್ಟಿದ್ದಾರೆ. ಬಹುಶಃ ಎಲ್ಲರಿಗೂ ರಕ್ಷಣೆ ಬೇರೆ ಬೇರೆ ಇರ್ತಾರೆ, ಆದ್ರೆ ಬಸನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ ಗೋಮಾತೆಯೇ ರಕ್ಷೆಯಾಗಿ ಅವ್ರಿಗೆ ಆಶೀರ್ವಾದ ಮಾಡ್ತಾ ಇರ್ತಾಳೆ. ಅದಕ್ಕಾಗಿ ಅಂತವರಿಗೆ ಪ್ರಶಸ್ತಿ ನೀಡಿರುವುದು ನಮಗಂತೂ ಹಂಡೆ ಹಾಲು ಕುಡದಷ್ಟು ಸಂತೋಷ ಆಗಿದೆ. ನಮ್ಮ ಈ ಮಧ್ಯ ಕರ್ನಾಟಕದೊಳಗೆ ನಿಂತು ಹೇಳೋದು ಏನಂತಂದ್ರೆ, ಉತ್ತರ ಕರ್ನಾಟಕಕ್ಕೆ ಅನ್ಯಾಯವಾದಾಗ ಮೊದಲು ಧ್ವನಿ ಎತ್ತುವಂತ ಅಪರೂಪದ ವ್ಯಕ್ತಿ ಯಾರಾದ್ರೂ ಇದ್ರೆ ಅವ್ರು ನಮ್ಮ ಸಾಹೇಬರು ಅನ್ನೋ ಮಾತನ್ನ ಹೇಳ್ತಾ, ಭಗವಂತ ಅವ್ರಿಗೆ ಒಳ್ಳೇದ್ ಮಾಡ್ಲಿ. ಅವ್ರು ಏನ್ ಅನ್ಕೊಂಡಿದಾರೋ ಅವೆಲ್ಲವೂ ಕೂಡ ಯಶಸ್ವಿ ಆಗಲಿ. ಗೋಮಾತೆ, ಗಂಗಾ ಮಾತೆ, ತುಂಗಾ ಮಾತೆ ಅವರಿಗೆ ರಕ್ಷಣೆಯನ್ನ ನೀಡ್ಲಿ ಅಂತ ಹೇಳಿ ಶುಭವನ್ನ ಹಾರೈಸ್ತೇವೆ. ಜೈ ಗುರು ಶ್ಯಾಮ್.